ನೀವು ನೋಡಲ್ವಾ ಮಮ್ಮಿ ಬಿಗ್ ಬಾಸು? ನಾನು ಆ ಥರ ಬಿಡೋಣ ಅಂತ ಕಲರ್ ಕಾಂಬಿನೇಷನ್ ನೋಡಬೇಕು.
ಫೋಟೋ ತಗೊಂಡು ಇಟ್ಕೊಂಡಿರು.
ಫೋಟೋ ಏನು ತಗೊಳ್ಳೋದ್ರಲ್ಲಿ ಬರ್ದೇ ಹಾಕಿದ್ದೀನಲ್ಲ, ಅಂದರೆ ಸ್ವಲ್ಪ ನಾನೊಂದು ಸ್ವಲ್ಪ ಮಿಕ್ಸ್ ಮಾಡಿದ್ದೀನಿ ಓನ್ ಡಿಸೈನ್ಸ್.
ಏನ್ ಚಿನ್ನಿ ಇದು?
ಅವರು ಹಿಂಗೆ ಹಾಕು.
ಕೊಡು. ಏನ್ ಚಿನ್ನಿ ಇದು? ಏನದು? ಜೋರಾಗ ಜೋರಾಗ ಬಿಗ್ ಬಾಸ್.
ಏಯ್, ನನ್ನ ಫೇವ್ರೆಟ್ ಸಾಂಗ್ ಯಾವುದು?
Big boss.
ನನ್ನ ಫೇವ್ರೆಟ್ ಸಾಂಗ್ ಯಾವುದು? ನಕ್ಷಿ, ಯಾರು ನಕ್ಷಿತ್ ನನ್ನ ಫೇವ್ರೆಟ್ ಸಾಂಗು? ಪುಟ್ಟು.
ಮಮ್ಮ, ಅಮ್ಮ ಮಾಡೋದಿದ್ದು.
ಯಾವಾಗ? ಅಮ್ಮಮ್ಮ ಟ್ರಿಪ್ ಹೋಗಿದ್ರು ನೆನ್ನೆ.
ಮಂದಾರಗಿರಿ ಹಿಲ್ಸ್ಗೆ ಹೋಗಿದ್ದು.
ಯಾರು ಹೇಳ್ದಿದ್ದು?
ಕಾವತ್ತೆ. ನನ್ನ ಫೇವ್ರೆಟ್ ಸಾಂಗ್ ಯಾವ್ದಪ್ಪ?
Big box.
Big boss ನನ್ನ ಫೇವ್ರೆಟ್ ಸಾಂಗು. ಯಾ ಅವತ್ತು ನಿನ್ನೆ ಅಲ್ಲ, ನಿನ್ನೆ ಕ್ಯಾಬಲ್ಲಿ ಬರಬೇಕಾದ್ರೆ ಯಾವ ಸಾಂಗ್ ಹೇಳ್ತಾ ಇದ್ದೆ ನೀನು?
Big box. Don't tell baby.
ಅದಿಷ್ಟನಾ ನಿಂಗೆ? ನನಗೆ
ಯಾವ?
ನೀ ಹೇಳು, ನೀನಂದರೆ
ನಿಂಗಿಷ್ಟ.
ಹಾಂ ಹೇಳು.
ನಾಚಿಕೆ ಆಗೋಯ್ತದವ ಆಡಾಡಕ್ಕೆ.
ಓ ಅಯ್ಯೋ, ಎಷ್ಟು ಚೆನ್ನಾಗಿ ಹೇಳ್ತಾನೆ ಇರು, ಹೇಳಪ್ಪ. ಹಾಂ,
ಹಾಡು ಅಲ್ಲಿ ಇವತ್ತು ಸಾಯಂಕಾಲ ಮೈಕ್ ಕೊಡಿಸ್ತೀವಿ ಶ್ರೇಯಸ್ ಅನ್ನೋರ ಹತ್ರ.
ಯಾರು ಇಷ್ಟ ದಿಹಾನ್? ನನ್ನ ಫೇವ್ರೇಟ್ ಸಾಂಗ್ ಯಾವ್ದಪ್ಪ?
ಅಲ್ಲಿ ಆಡೋ ಎಲ್ಲರ ಮುಂದೆ.
ನೀನಂದ್ರೆ ನನಗಿಷ್ಟ.
ನೀನಂದ್ರೆ ನನಗಿಷ್ಟ. ಯಾವ ಅಜ್ಜಿ? ಯಾವ ಅಜ್ಜಿ ಬೇಕು? ಆ ನೊಕ್ಕಿಕೊಂಡು ಅಜ್ಜಿ ಅಲ್ಲೋಡಲ್ಲಿ ಕೆಳಗಡೆ ಅವರೇ, ಬಾ ತೋರಿಸ್ತೀನಿ. ನೀನು ಕೊಡ್ತಾನೆ, ಇವ್ನು ನೋಡಿ ನಾನು ಕೊಡ್ತಾವನೆ. Thank you.
Mom, ಇದು ಮಾನ್ಸ್ಟರ್, ಇದು ಚೇಜರ್, ಇದು ಕ್ರೌನ್.
ಹ್ಞೂ ದಿನ ಡೀಟೇಲ್ಸ್ ಹೇಳು ದಿನ, ಎಲ್ಲಿ ಬರುತ್ತೆ ಏನು ಅಂತೆಲ್ಲ. ನಾನು ನೆಕ್ಸ್ಟ್ ಟೈಮ್ ನೀನು ಬಂದಾಗ ನಂಗೆ ಫುಲ್ಲು ಅಡ್ರೆಸ್ ಫುಲ್ ಅಡ್ರೆಸ್ ಎಲ್ಲ ನನಗೆ ಗೊತ್ತಾಗಲ್ವಲ್ಲ,
Mom,
ಹ್ಮ್
mom, mom,
ಏನೇನು ಅವೈಲಬಲ್ ಇರುತ್ತೆ, ಹೆಂಗೆ, ಯಾವ ಟೈಮು ವಿಸಿಟ್ ಮಾಡಬೇಕು.
mom, ಇದು ಮಾನ್ಸ್ಟರ್, ಇದು ಕ್ರೌನ್, ಇದು
ಒಂದ್ ಮಂಡೇ ಮಾತ್ರ ಇರಲ್ಲ, ಇನ್ನೆಲ್ಲ ಡೇಸು ಇರುತ್ತೆ ವೀಕಲ್ಲಿ. ಮಂಡೇ ಮಾತ್ರ ಇರಲ್ಲ ವೀಕಲ್ಲಿ, ಇನ್ನೆಲ್ಲ ಡೇಸು ಇರುತ್ತೆ. ಸಂಡೇ ಅರ್ಲಿ ಮಾರ್ನಿಂಗೇ ಇರುತ್ತೆ. ಮತ್ತೆ ಫ್ರೈಡೇ ಕಾಲು ಸೂಪು, biryani, mutton items
ಹೌದಾ?
ಮಟನ್ ಐಟಮ್ಸ್ ಎಲ್ಲ ಇರುತ್ತೆ, ಚಿಕನ್ ಐಟಮ್ಸ್ ಇರುತ್ತೆ, ಕಬಾಬ್.
ಅದೇ ಮಟನ್ ಪೆಪ್ಪರ್ ಡ್ರೈ ಆ ಥರ ಒಂದೊಂದು ದಿವಸ ಒಂದೊಂದು ವೆರೈಟೀಸ್ ಮಾಡಿಸ್ತಾರೆ ಮಟನ್.
ಹಾಂ, ಇಲ್ಲ ಇಲ್ಲ, ನಿನ್ನೆ ಸ್ಟಾರ್ಟ್ ಆಗಿರೋದ್ರಿಂದ ಸ್ವಲ್ಪ ನೋಡ್ಕೊಂಡು ಮಾಡೋಣ ಅಂತ ಮಾಡ್ಕೊಂಡ್ವಿ. ನಿನ್ನೆ ರೆಸ್ಪಾನ್ಸ್ ಚೆನ್ನಾಗಿತ್ತು. ಇವತ್ತು ಅದೇ ನಾನು ಯೋಚನೆ ಮಾಡ್ಕೊಂಡು ಮಾಡ್ತಾ ಇದ್ದೀನಿ.
ಅಲ್ಲ, ಮಟನಲ್ಲಿ ವೆರೈಟೀಸ್ ಅಂದರೆ ಚಾಪ್ಸು ಎಲ್ಲ ಡೈಲಿ ಎಲ್ಲ ಥರನೂ ಇರುತ್ತೆ.
ಎಲ್ಲ ಇರುತ್ತೆ. ಡೈಲಿ ಎಲ್ಲ ಥರನೂ ಇರುತ್ತೆ.
ಏನಿರುತ್ತಪ್ಪ?
ಮಮ್ಮಿ ಅದು ಕುಡಿತು ತೂ ಕುಡಿಸು.
ಹ್ಞೂ ನೋಡಿದೆ.
ಆಮೇಲೆ ಚಿಕನಲ್ಲೂ ಎಲ್ಲ ಸ್ಟಾರ್ಟರ್ಸು ಇರುತ್ತೆ. ಮುದ್ದೆ ಊಟ ಇರುತ್ತೆ, ಮಟನ್ದಿರುತ್ತೆ, ಚಿಕನ್ದಿರುತ್ತೆ, ಬಿರಿಯಾನಿ ಇರುತ್ತೆ.
ಕಾಂಬೋ ಮೀಲ್ ಅದೆಲ್ಲ ನೆಕ್ಸ್ಟ್ ಹೋಗ್ತಾ ಹೋಗ್ತಾ.
ಕಾಂಬೋ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ. ಇವ್ರ ಪ್ಲ್ಯಾನು ಶಾವಿಗೆ ಅಂತ ಪ್ಲ್ಯಾನ್ ಇದೆ ಒಂದು, ಅದು ಸ್ವಲ್ಪ ಡಿಲೇ ಆಗುತ್ತೆ, ಸ್ವಲ್ಪ ಒಂದು ಫಿಫ್ಟೀನ್ ಡೇಸ್ ಆದಮೇಲೆ ನೋಡ್ಕೊಂಡು ಮಾಡ್ಕೋಬೇಕು.
ಹ್ಞೂ ಓಕೆ, ಇದೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು.
ಇಡ್ಲಿ ಇರುತ್ತೆ, ಇಡ್ಲಿ ಕಾಲು ಸೂಪ್ ಇರುತ್ತೆ.
ಹ್ಞೂ okay. Address Channasandra circle exact.
Channasandra circle, exact circle.
ಅಲ್ಲಿ near by Land mark ಆ ಥರದ್ದೆಲ್ಲ?
ಲ್ಯಾಂಡ್ಮಾರ್ಕ್ ಏನಿಲ್ಲ, ಎಸ್ ಎಲ್ ಎಸ್ ಸ್ಕೂಲ್ ಇದೆ ಒಂದು, ಸರ್ಕಲ್ಲೇ, ಸರ್ಕಲಲ್ಲಿ ಏನೂ ಇಲ್ಲ, ಸರ್ಕಲಲ್ಲೇ ಇರೋದು.
ಅದು ಒಂದು ಹಾಸ್ಪಿಟಲ್. ಹ್ಞೂ ಹ್ಞೂ ಓಕೆ. ಗಣೇಶಗೆ ಪ್ರಸಾದ ಎಲ್ಲ ಪ್ರಸಾದ ಹಂಚೋದಕ್ಕೆ ನಮ್ಮನೆ ಪಾರ್ಕಿಂಗಲ್ಲೇ ಮಾಡ್ತಾಯಿದ್ರು. ಮಮ್ಮಿ ಒಬ್ಬರೇ ಭಟ್ರು ಬಂದಿರೋದ್ರಿಂದ ಮಮ್ಮಿ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು. ಹುಡುಗರು ಎಲ್ಲ ಪೂಜಾ ಎಲ್ಲ ಸೇರ್ಕೊಂಡು ಹೆಲ್ಪ್ ಮಾಡ್ತಾಯಿದ್ರು. ನಾವು ಅಷ್ಟೊತ್ತಿಗೆ ಅಲ್ಲಿ ಹೋಗ್ಬಿಟ್ಟು ಬರೋಣ ಅಂತ ಹೊರಟ್ವಿ ಗಣೇಶ ಹತ್ರ. ನಾನು ಯೂಶ್ವಲಿ ನಾನು ಗಣೇಶ ಕುಣಿಸ್ದಾಗ ಆ ಥರದ್ದೆಲ್ಲ ನಾನು ಇಲ್ಲಿ ಮಾಡಿದ್ರೂ ಹೋಗಲ್ಲ, ಅಲ್ಲೂ ಹೋಗಲ್ಲ. ಇದೇ ಫಸ್ಟ್ ಟೈಮ್ ಅಂದ್ಕೊತೀನಿ. ಲಾಸ್ಟ್ ಟೈಮು ಅಷ್ಟೇ ಸುಮ್ಮನೆ ಹೋಗ್ಬಿಟ್ಟು ಬಂದ್ಬಿಟ್ಟಿದ್ದೆ. ಇದೇ ಫಸ್ಟ್ ಟೈಮು ನಾನು ಇಷ್ಟು ಸರ್ತಿ ಹೋಗಿರೋದು. ಇದ್ರದ್ದೇ ಸೌಂಡ್ ಫುಲ್ಲು. ನಮ್ಮ ಹುಡುಗರೆಲ್ಲ ಫುಲ್ ಎಕ್ಸೈಟ್ ಆಗಿಬಿಟ್ಟು ಮಧ್ಯಾಹ್ನ ಅಂತೂ ನಿದ್ದೆನೇ ಮಾಡಿಲ್ಲ ಇಬ್ಬರೂ. ಧೃತ ಮತ್ತು ನಕ್ಷತ್ನ ಕರ್ಕೊಂಬಂದಿದ್ವಿ. ದಿಹಾನ್ ಅಲ್ಲಿ ನೋಡ್ತಾ ಇದ್ದ, ಅವ್ನಿಗೆ ಅಡುಗೆ ಮಾಡೋದ್ರೆಲ್ಲ ಸ್ವಲ್ಪ ಇಂಟ್ರೆಸ್ಟು, ಅವ್ನು ಅಲ್ಲಿ ನೋಡ್ತಾ ಇದ್ದ. ಇಲ್ಲಿ ನನ್ನ ತಮ್ಮ ಮಾಡಿರೋದ್ರಿಂದ ಮತ್ತು ನಮಗಲ್ಲಿ ಕಂಫರ್ಟ್ ಇರೋದ್ರಿಂದ ಅಷ್ಟೇ ನಾವು ಹೋಗ್ತಾ ಇರೋದು. ನಾನು ಇದೇ ಫಸ್ಟ್ ವರ್ಷ ನಾನು ಹೋಗಿರೋದು. ಮತ್ತು ಅವನು ಒಂದು ವರ್ಷಕ್ಕೆ ಮುಂಚೆಯಿಂದನೇ ಹೇಳಿ ಕರೆದಿದ್ದ. ಅದಾದಮೇಲೆ ನಮ್ಮ ಅತ್ತೆ ಅವರು ಅವರೆಲ್ಲನೂ ಬಂದರು. ನಾವು ಮ್ಯೂಸಿಕಲ್ ಚೇರ್ ಆಡ್ಸೋಣ ಮಕ್ಕಳಿಗೆ ಅಂತ ನಾವು ಪ್ಲ್ಯಾನ್ ಮಾಡಿಕೊಂಡು ಆಡ್ಸೋಣ ಅಂತ. ಅಲ್ಲಿ ಅವ್ರಿಗೆ ಪಾಪ ಬ್ಯುಸಿ ಇರ್ತಾರಲ್ಲ, ಅವ್ರು ಹುಡುಗರು ಹುಡುಗರೆಲ್ಲ ಬ್ಯುಸಿ ಇರ್ತಾರೆ, ಯಾರಾದರೂ ಬರೋದು ಗೆಸ್ಟನ್ನೆಲ್ಲ ಅಟೆಂಡ್ ಮಾಡೋದು ಅದೆಲ್ಲನೂ ನಾವು ಇನಿಷಿಯೇಟಿವ್ ತಗೊಂಡು ಮ್ಯೂಸಿಕಲ್ ಚೇರೆಲ್ಲ ಆಡ್ಸೋಣ ಅಂತ ಎಲ್ಲ ನೇಮ್ಸ್ ಎಲ್ಲ ಬರ್ಕೋತಾ ಇದ್ದೆ. ಒಂದು ಟೂ ಬ್ಯಾಚಸ್ ಮಾಡಿದ್ವಿ. ಬಟ್ ಮಕ್ಕಳನ್ನೆಲ್ಲ ಟಾಲ್ರೇಟ್ ಮಾಡೋದಂತೂ ತುಂಬಾ ಕಷ್ಟ. ಸ್ಕೂಲಲ್ಲಿ ಅದು ಹೆಂಗೆ ಟೀಚರ್ಸ್ ಎಲ್ಲ ಟಾಲ್ರೇಟ್ ಮಾಡ್ತಾರೋ ಗೊತ್ತಿಲ್ಲ. ನಮಗೊಂದು ಸ್ವಲ್ಪ ಹೊತ್ತಿಗೆ ಅವರೆಲ್ಲ ಇಡ್ ಮೇಂಟೈನ್ ಮಾಡೋದು ಎಷ್ಟು ಕಷ್ಟ ಆಗುತ್ತೆ. ಹಾಗಾಗಿ ಇವಾಗ ಅಲ್ಲಿ ಸಾಂಗ್ ಹಾಕಿದ್ದಾರೆ, ಹಾಗಾಗಿ ನಾನು ಹಾಕಂಗಿಲ್ಲ, ಅದಕ್ಕೋಸ್ಕರ ವಾಯ್ಸ್ ಓವರೇ ಕೊಡ್ತಾಯಿದ್ದೀನಿ. ಮತ್ತು ಅಲ್ಲಿ ದೊಡ್ಡೋರು ಇರೋರು ಅವರೆಲ್ಲನೂ ಸ್ವಲ್ಪ ಎಲ್ಲರೂ ಎಂಕರೇಜ್ ಮಾಡಿದ್ರು ಮತ್ತು ಸಪೋರ್ಟ್ ಮಾಡಿದ್ರು. ಇದು ಒಂದು ರೌಂಡ್ ಆದರೆ ರಂಗೋಲಿ ಕಾಂಪಿಟೇಷನ್ ಅಂತ ಅಂದ್ಕೊಂಡ್ವಿ. ಬಟ್ ಯಾರೂ ಅಷ್ಟು ಜನ ರಂಗೋಲಿ ಕಾಂಪಿಟೇಷನಿಗೆ ಬರಲಿಲ್ಲ.
ಅವಾಗೆಲ್ಲ ಮುಂಚೆ ಮಾಡುವಾಗೆಲ್ಲನೂ ತುಂಬ ಜನ ಬರ್ತಾಯಿದ್ರು, ಅಂದರೆ ಒಂದು ಟೆನ್ ಟ್ವೆಲ್ ಇಯರ್ಸ್ ಬ್ಯಾಕ್. ಇವಾಗ ಅಷ್ಟು ಜನ ಯಾರೂ ಬರಲಿಲ್ಲ. ಮಮ್ಮಿ ಒಬ್ಬರೇ ಬಿಟ್ಟಿದ್ದಿದ್ದು ರಂಗೋಲಿ ಎಲ್ಲನೂ. ಹಾಗಾಗಿ ಇವಾಗ ದೊಡ್ಡವ್ರಿಗೂ ಸ್ವಲ್ಪ ಆಡ್ಸೋಣ ಅಂದ್ಬಿಟ್ಟು ಈ ಸತಿ ನಾನು ನಮ್ಮ ಅತ್ತೆನೂ ಕರ್ಕೊಂಬಂದಿದ್ದೆ. ಯಾಕಂದರೆ ಯೂಶ್ವಲಿ ನಾವು ಇಲ್ಲಿದ್ದಾಗ ನಾವು ಎಲ್ಲೂ ಹೋಗಲ್ಲ, ಮತ್ತು ಈ ಥರ ಗಣೇಶ ಅದೆಲ್ಲ ಅಟೆಂಡ್ ಮಾಡಲ್ಲ. ಅವರು ಇದೇ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಆಗಲಿ, ಸ್ವಲ್ಪ ಚೇಂಜಸ್ ಆಗಲಿ ಅಂತ ನಾನು ತ್ರೀ ಡೇಸ್ ಅವ್ರನ್ನೂ ಇಲ್ಲಿ ಕರ್ಕೊಂಬಂದಿದ್ದೆ. ಅವರು ಇದೆಲ್ಲ ನೋಡಿ ಎಂಜಾಯ್ ಎಲ್ಲ ಮಾಡಿದ್ರು, ತುಂಬ ಇಷ್ಟ ಆಯಿತು ಅವ್ರಿಗೂ. ಫಸ್ಟ್ ಟೈಮ್ ಅವರು ನೋಡ್ತಾ ಇರೋದು. ಹಾಗಾಗಿ ದೊಡ್ಡವ್ರದ್ದೆಲ್ಲ ಆಯಿತು. ಅದಾದಮೇಲೆ ನನ್ನ ತಂಗಿ ಅವಳು ಹೊರಡ್ತಾ ಇದ್ಲು ಮಗುನೆಲ್ಲ ಬಿಟ್ಬಿಟ್ಟು. ಅವಳು ಅವ್ರ ಹೋಟೆಲಲ್ಲಿ ಸ್ವಲ್ಪ ಎಲ್ಲ ಬ್ಯುಸಿ ಬ್ಯುಸಿ ಇರುತ್ತಲ್ವ ಇವಾಗ ಓಪನ್ ಮಾಡಿರೋದ್ರಿಂದ, ಹಾಗಾಗಿ ದೀಪ ಮತ್ತು ಕುಂಕುಮಣಿ ಎಲ್ಲ ಬೇಕು ಅಂತ ನೋಡೋದಕ್ಕೆ ಹೋಗಿದ್ವಿ.
ಏ ಎಲ್ಲ ಒಂದ್ ರೌಂಡ್ ವಿಡಿಯೋ ಮಾಡ್ಬಿಟ್ರೆ.
ಇದು ಈವ್ನಿಂಗ್ ಈವ್ನಿಂಗ್ ಅಂದರೆ ಒಂದು ನೈಟ್ ಸೆವೆನ್ ತರ್ಟಿ ಆಗಿತ್ತು. ಮಕ್ಕಳಿಗೆಲ್ಲ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಮತ್ತು ಡ್ಯಾನ್ಸ್ದೆಲ್ಲ ಇತ್ತು. ತುಂಬ ಜನ ನೇಮ್ ಕೊಟ್ಬಿಟ್ಟು ಹೋಗಿದ್ರು. ನಾನು ಯೂಶ್ವಲಿ ಸ್ಟಾರ್ಟ್ ಆಗಿರುತ್ತೆ, ಇವರೇ ಸ್ಟಾರ್ಟ್ ಮಾಡಿರ್ತಾರೆ ಅಂತ ಅಂದ್ಕೊಂಡ್ವಿ. ಬಟ್ ಅವರು ಸ್ಟಾರ್ಟ್ ಮಾಡಿರಲಿಲ್ಲ ನಾನು ಹೋಗೋವರೆಗೂ. ಹಾಗಾಗಿ ತಿರ್ಗಾ ನೇಮ್ಸ್ ಎಲ್ಲ ತೊಗೊಂಡು ನಾನೇ ಇನಿಷಿಯೇಟಿವ್ ತೊಗೊಂಡು ಮಾಡಿದ್ದು. ಅದಾದಮೇಲೆ ನಮ್ಮ ಮನೆ ಹತ್ರ ಮಕ್ಕಳೆಲ್ಲ ಇದ್ದಾರಲ್ಲ, ಅವರೆಲ್ಲ ಪ್ರಾಕ್ಟೀಸ್ ಮಾಡಿಕೊಂಡು, ಅದು ಒನ್ ಡೇಲೇ ಪ್ರಾಕ್ಟೀಸ್ ಮಾಡಿಕೊಂಡು ಇದು ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ಇವರೆಲ್ಲ ನಮ್ಮ ರೋಡಲ್ಲಿರೋರು, ದಿಹಾನ್ ಜೊತೆ ಆಟ ಆಡೋಕ್ಕೆ ಬರ್ತಾರೆ ಅವರೆಲ್ಲನೂ. ತುಂಬ ಚೆನ್ನಾಗಿ ಆಡಿದ್ರು. ಒಂದೇ ದಿವಸದಲ್ಲಿ ಇಷ್ಟೊಂದು ಚೆನ್ನಾಗಿ ಕಲ್ತ್ಕೊಂಡಿದ್ದಾರೆ ಅಂತ ನಾವು.
ಹೇ ಮಹಿಷಾಸುರ, ನಿನ್ನ ಪಾಪದ ಕೊಳವು ತುಂಬಿದೆ. ನಿನ್ನನ್ನು ಸಂಹರಿಸಲೆಂದು ದೇವಾನುದೇವತೆಗಳು ಆಶೀರ್ವದಿಸಿ ಕಳುಹಿಸಿಕೊಟ್ಟಿದ್ದಾರೆ. ಹಾ, ಬೇಗ ಬಾ, ನಿನ್ನ ರುಂಡವನ್ನು ಚೆಂಡಾಡಿರುವೆನು.
ಇದಂತೂ ತುಂಬ ಇಂಟ್ರೆಸ್ಟಿಂಗ್ ಅನಿಸಿದ್ದು ಇದೇನೇ ಲಾಸ್ಟಲ್ಲಿ. ಪಾಪ ಈ ಹುಡುಗ ತುಂಬ ಎಫರ್ಟ್ ಹಾಕಿ ಮಾಡ್ದ. ಮತ್ತು ಎಲ್ಲರಿಗೂ ಇದೊಂದು ಡೈವರ್ಷನ್ ಅಂತಲೇ ಹೇಳ್ಬೋದು. ಎಲ್ಲರ ಕಾನ್ಸಂಟ್ರೇಷನ್ನು ಇಲ್ಲಿತ್ತು. ಸೊ ತುಂಬ ಚೆನ್ನಾಗಿತ್ತು ಈ ಪ್ರೋಗ್ರಾಮ್ ಅಂತನೂ. ತಿರ್ಗಾ ಆ ಹುಡುಗ ಎಫರ್ಟ್ಗೆ ಅವರೆಲ್ಲನೂ ಎಂಕರೇಜ್ ಮಾಡಿ ತುಂಬ ವಿಷಿಲ್ಸು, ಕ್ಲ್ಯಾಪ್ಸು ಅದೆಲ್ಲ ಇತ್ತು. ಮತ್ತು ಸಾಂಗ್ಸೂ ಅಷ್ಟೇ ತುಂಬ ಚೆನ್ನಾಗಿ ಹಾಕಿದರು. ಹಾಗಾಗಿ ನಾನು ವಿತ್ ವಾಯ್ಸ್ ಓವರೇ ಹೇಳಬೇಕಾಗತ್ತೆ.
ನಾನು ತುಂಬ ವರ್ಷ ಆದಮೇಲೆ ಈ ಥರ ಸ್ಟೇಜ್ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಫ್ಯಾನ್ಸಿ ಡ್ರೆಸ್ಸು ಇಲ್ಲ ಏನೋ ಆಗಿರ್ಬೋದು, ತುಂಬ ವರ್ಷ ಆದಮೇಲೆ ಇಷ್ಟು ಹತ್ರದಿಂದ ನೋಡಿ ಮತ್ತು ಒಂದು ಆರ್ಗನೈಸ್ ಥರ ಎಲ್ಲ ಮಾಡಿ ಮಾಡಿದ್ದು. ಮತ್ತು ಅವರು ಅಷ್ಟೇ, ಎಲ್ಲರೂ ಹುಡುಗರೆಲ್ಲನೂ ಕರೀತಾಯಿದ್ರು ಮೈಕಲ್ಲಿ ಬರಬೇಕು ಸ್ಟೇಜ್ ಮೇಲೆ ಅಂತ. ಬಟ್ ನಂಗೆ ತುಂಬ ಶೈ ಫೀಲ್ ಇತ್ತು. ಅಂದರೆ ಬೇರೆ ಕಡೆ ಅಂತಂದರೆ ಹೋಗ್ಬೋದು, ಇದು ಊರೊಳಗಡೆ ಹೆಂಗಪ್ಪ ಏನು ಅಂತ. ಬಟ್ ಬಿಡಲಿಲ್ಲ ಅಂದರು, ಕರ್ಕೊಂಡು ಹೋದರು. ಸೊ ಒಂದು ಬೆಸ್ಟ್ ಪಾರ್ಟ್ ಅಂತಲೇ ಹೇಳ್ಬೋದು. ನಾನು ಆರ್ಗನೈಸ್ ಮಾಡಬೇಕು ಅಂತ ಫಸ್ಟೇ ಹೋಗಿದ್ದಲ್ಲ, ನನ್ನ ಕಂಫರ್ಟ್ ಇರೋದಕ್ಕೋಸ್ಕರ. ಅಂದರೆ ನನ್ನ ತಮ್ಮ ಮಾಡಿರೋದ್ರಿಂದ ನಮ್ಗೆ ಕಂಫರ್ಟ್ ಇರುತ್ತಲ್ವ.
ಇಂಥ ಕಲಾವಿದರನ್ನು ಪ್ರೋತ್ಸಾಹಿಸಬೇಕು. ಜೋರ ಚಪ್ಪಾಳೆ ಬಿದ್ದಿರಲ್ಲ, ಜೋರ ಚಪ್ಪಾಳೆ ಬರಬೇಕು. ತುಂಬ ಧನ್ಯವಾದ. ಮಕ್ಕಳಿಗೂ ಇದ್ ಮಾಡ್ರಿ, ಕುಂಸಿ. ಎಲ್ಲ ಮಕ್ಕಳಿಗೂ ಒಳ್ಳೇದಾಗ್ಲಿ. ಚಪ್ಪಾಳೆ ಹೊಡಿಬೇಕು ಮಕ್ಕಳಿಗೆ, ಚಪ್ಪಾಳೆ ಹೊಡಿಬೇಕು. ಬರ್ಬೇಕು.
ನೀವು ಬಿಡ್ಬೇಕಾಯ್ತು, ನಿಮಗೂ ಕೊಟ್ಟಿರೋ. ನಿಮಗೂ ಕೊಡ್ತೀವಿರಮ್ಮ,
ಚಪ್ಪಾಳೆ ಬರ್ಲಿ, ಚಪ್ಪಾಳೆ ಬರ್ಬೇಕು, ಚಪ್ಪಾಳೆ ಬರ್ಬೇಕು.
ಏ ನಿಮಗೂ ಕೊಡ್ತೀವಿರಮ್ಮ.
ನಾನು ತಿರ್ಗಾ ವಾಪಸ್ ಹೋಗ್ಬಿಟ್ಟಿದ್ದೆ. ಅಲ್ಲಿಂದ ಇವರಿಬ್ಬರು ಎಳ್ಕೊಂಬಂದು, ನೀವು ಅಷ್ಟು ದೂರದಿಂದ ಬಂದು ಇಷ್ಟೆಲ್ಲ ಆರ್ಗನೈಸ್ ಮಾಡಿ ಇದೆಲ್ಲ ಪ್ರೋಗ್ರಾಮ್ ಎಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ದಕ್ಕೆ ತುಂಬ thanks ಅಂತ ಹೇಳ್ಬಿಟ್ಟು ಇದೆಲ್ಲ ಮಾಡಿದ್ದು. ನನ್ನ ತಮ್ಮ ಅಂತೂ ಬಿಡಲೇ ಇಲ್ಲ. ಫಾರ್ the first time ನನಗೆ ಈ ಥರ ಎಲ್ಲರ ಮುಂದೆನೂ ಸನ್ಮಾನ ಮಾಡಿಸ್ಕೊಂಡಿದ್ದು, ಅದು ಏನೋ ಒಂದು ಈ ಥರ ಹೋಗಿರೋದೇ ಫಸ್ಟ್ ಟೈಮು. ಇದಂತೂ ಫುಲ್ ಶೈ ಶೈ ಎಕ್ಸ್ಪೀರಿಯನ್ಸ್ ನನಗೆ.
ತುಂಬಾ ಅನ್ಕಂಫರ್ಟಬಲ್ ಆಗ್ತಾಯಿತ್ತು. ನಾನು ವಾಪಸ್ ಬಂದ್ಬಿಟ್ಟಿದ್ದೆ, ತಿರ್ಗಾ ರೋಡ್ ತನಕ ಬಂದು ತಿರ್ಗಾ ಕರ್ಕೊಂಬಂದರು. ಸೊ ನೆಕ್ಸ್ಟ್ ಡೇ ಇದು ಮಮ್ಮಿ ಅವ್ರದ್ದು ಮನೆ ದೇವರಿತ್ತು, ಮಮ್ಮಿ ಮನೆ ಮನೆ ದೇವರು. ಹಾಗಾಗಿ ಮಮ್ಮಿ ಡ್ಯಾಡಿ ಇಬ್ಬರು ಬೆಳಗ್ಗೆನೇ ಹೋಗ್ತಾಯಿದ್ದಾರೆ. ತಿರ್ಗಾ ಬೆಳಗ್ಗೆ ಇವತ್ತು ಪುಳಿಯೋಗರೆ ಮಾಡ್ತಾಯಿದ್ದಾರೆ, ದೇವ್ರ ಪ್ರಸಾದ. ಗಣೇಶ ಆದರೆ ಇವತ್ತು ಲಾಸ್ಟ್ ಡೇ ಪ್ರಸಾದ ಮಾಡೋದಕ್ಕೆ ಪುಳಿಯೋಗರೆ ಎಲ್ಲ ರೆಡಿ ಮಾಡ್ಕೋತಾಯಿದ್ರು. ನಾವು ಅದೆಲ್ಲ ನೋಡ್ಕೋತಾ ಇದ್ವಿ, ಏನಿರುತ್ತೆ ಏನು ಪುಳಿಯೋಗರೆ ಪೌಡರ್ ಅದೆಲ್ಲ ಮಾಡ್ಕೊಳ್ಳೋದು.